ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಆಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಪ್ರಚಲಿತ ಘಟನೆಗಳ ಬಗ್ಗೆ ಅಧ್ಯಯನ ಮಾಡೋಣ ಮತ್ತು ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸದ ವಿವರಣಾತ್ಮಕವಾದಂಥ ಒಂದು ಒಳ್ಳೆಯ ಪುಸ್ತಕ ಅಂತಂದಾಗ ಎಕ್ಸಲೆಂಟ್ ಇತಿಹಾಸ ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ, ಎಲ್ಲ ರಾಜ್ಯದ ಪ್ರಮುಖ ಪುಸ್ತಕ ಮಳಿಗೆಗಳಲ್ಲಿ ದೊರೆಯುತ್ತದೆ. ನೀವು ಕೇಳಿಕೊಂಡು ಅಧ್ಯಯನ ಮಾಡಿ ಅಂತ ಹೇಳ್ತಾ ತರಗತಿಯನ್ನ ಆರಂಭಿಸೋಣ ವಿದ್ಯಾರ್ಥಿಗಳೇ. ನೋಡಿ, ಹೀಗಾಗಿ ಮೊದಲ ಪ್ರಶ್ನೆ, ವಿಶ್ವದ ಮೊದಲ AI software engineer ಯಾರು? ಸರಿಯಾದ ಉತ್ತರ ಡೆವಿನ್. ಸರಿಯಾದ ಉತ್ತರ ಡೆವಿನ್. ಎರಡನೇ ಪ್ರಶ್ನೆ, ಜಗತ್ತಿನ ಮೊದಲ ಕೃತಕ ಬುದ್ಧಿಮತ್ತೆಯ ವಿಶ್ವವಿದ್ಯಾಲಯ ಯಾವುದು? ಸರಿಯಾದ ಉತ್ತರ ಅಬುಧಾಬಿ, ಅಬುಧಾಬಿ. ಮೂರನೇ ಪ್ರಶ್ನೆ, ಜಗತ್ತಿನ ಮೊದಲ ಕೃತಕ ಬುದ್ಧಿಮತ್ತೆಯ ರೋಬೋಟ್ ಯಾವುದು? ಸರಿಯಾದ ಉತ್ತರ ಸೋಫಿಯಾ, ಸೋಫಿಯಾ ಆಗಿರುವಂತದ್ದು. ನಾಲ್ಕನೇ ಪ್ರಶ್ನೆ, ದೇಶದ ಮೊದಲ ಕೃತಕ ಬುದ್ಧಿಮತ್ತೆ ಶಿಕ್ಷಕಿಯನ್ನು ಹೊಂದಿದ ಶಾಲೆ ಯಾವುದು? ಸರಿಯಾದ ಉತ್ತರ ಐರಿಸ್, ಕೇರಳದಲ್ಲಿ, ಐರಿಸ್ ಕೇರಳದಲ್ಲಿರುವಂತದ್ದು. ಐದನೇ ಪ್ರಶ್ನೆ, ಭಾರತದಲ್ಲಿ ಕೃತಕ ಬುದ್ಧಿಮತ್ತೆ ಸಮ್ಮೇಳನ ಎಲ್ಲಿ ನಡೆಯಿತು? ಸರಿಯಾದ ಉತ್ತರ ನವದೆಹಲಿಯ ಭಾರತ ಮಂಟಪದಲ್ಲಿ 2023. ನೋಡಿ, ನವದೆಹಲಿಯ ಭಾರತ ಮಂಟಪದಲ್ಲಿ 2023ರಲ್ಲಿ. ಆರನೇ ಪ್ರಶ್ನೆ, ಭಾರತದ ಮೊದಲ AI unicorn ಯಾವುದು? ಸರಿಯಾದ ಉತ್ತರ ಕುಟ್ರಿಮ್, ಕುಟ್ರಿಮ್ ಆಗಿರುವಂತದ್ದು. ಏಳನೇ ಪ್ರಶ್ನೆ, ಹತ್ತಿ ಬೆಳೆಯಲ್ಲಿ ಕೀಟಗಳ ನಿರ್ವಹಣೆಗಾಗಿ ಕೃತಕ ಬುದ್ಧಿಮತ್ತೆ ಯಾವುದು? ಸರಿಯಾದ ಉತ್ತರ ಕಾಟನ್ SIAI, cotton SAI. ಎಂಟನೇ ಪ್ರಶ್ನೆ, ಕೃಷಿಯಲ್ಲಿ ಕೃತಕ ಬುದ್ಧಿಮತ್ತೆ ಬಳಕೆ ಮಾಡಿದ ಪ್ರಥಮ ರಾಜ್ಯ ಯಾವುದು? ಸರಿಯಾದ ಉತ್ತರ ತೆಲಂಗಾಣ ರಾಜ್ಯ, ತೆಲಂಗಾಣ ರಾಜ್ಯ. ಒಂಬತ್ತನೇ ಪ್ರಶ್ನೆ, ದೇಶದ ಮೊದಲ ಕೃತಕ ಬುದ್ಧಿಮತ್ತೆಯ ಟಿವಿ ನಿರೂಪಕಿ ಯಾರು? ಸರಿಯಾದ ಉತ್ತರ ಸನಾ, ಹಿಂದಿ ಚಾನೆಲ್ ಆಜ್ ತಕ್, ಸನಾ ಹಿಂದಿ ಚಾನೆಲ್ ಆಜ್ ತಕ್ ಎಂಬುದರಲ್ಲಿ. ನೋಡಿ, ನಂತರ 10ನೇ ಪ್ರಶ್ನೆ, ಒಡಿಶಾ ರಾಜ್ಯದ OTVಯ ಮೊದಲ AI ವಾರ್ತಾ ನಿರೂಪಕಿ ಯಾರು? ಸರಿಯಾದ ಉತ್ತರ AI Lisa, AI Lisa ಎಂಬುವರು. 11ನೇ ಪ್ರಶ್ನೆ, ಕರ್ನಾಟಕದ ಮೊದಲ ಕೃತಕ ಬುದ್ಧಿಮತ್ತೆ ಟಿವಿ ನಿರೂಪಕಿ ಯಾರು? ಸರಿಯಾದ ಉತ್ತರ Soundarya, power TV, Soundarya power TV ಅವರು. 12ನೇ ಪ್ರಶ್ನೆ, ನ್ಯೂಸ್ ಫಸ್ಟ್ ಕನ್ನಡ ಚಾನೆಲ್ನವರು ಪರಿಚಯಿಸಿದ ಕೃತಕ ಬುದ್ಧಿಮತ್ತೆ ನಿರೂಪಕಿ ಯಾರು? ಸರಿಯಾದ ಉತ್ತರ ಮಾಯಾ, ಮಾಯಾ. ನಂತರ 13ನೇ ಪ್ರಶ್ನೆ, ಭಾರತದ ಮೊದಲ ಮಹಿಳಾ ರೋಬೋಟ್ ಯಾವುದು? ಸರಿಯಾದ ಉತ್ತರ ಶಾಲು, ಶಾಲು. 14ನೇ ಪ್ರಶ್ನೆ, ಜಗತ್ತಿನ ಮೊದಲ AI CEO robot ಯಾವುದು? ಸರಿಯಾದ ಉತ್ತರ ಮಿಕಾ, ಮಿಕಾ. 15ನೇ ಪ್ರಶ್ನೆ, ಭಾರತದ ಮೊದಲ ಕೃತಕ ಬುದ್ಧಿಮತ್ತೆ ಕೇಂದ್ರ ಎಲ್ಲಿ ಆರಂಭಿಸಲಾಯಿತು? ಸರಿಯಾದ ಉತ್ತರ ಮುಂಬೈ, ಮಹಾರಾಷ್ಟ್ರದಲ್ಲಿ, ಮುಂಬೈ, ಮಹಾರಾಷ್ಟ್ರದಲ್ಲಿ.
16ನೇ ಪ್ರಶ್ನೆ, ಭಾರತದ ಮೊದಲ 3D ಮುದ್ರಿತ ಹ್ಯೂಮನಾಯ್ಡ್ ರೋಬೋಟ್ ಯಾವುದು? ಸರಿಯಾದ ಉತ್ತರ ಮಾನವ್, ಮಾನವ್ ಎಂಬುದಾಗಿತ್ತು. 17ನೇ ಪ್ರಶ್ನೆ, ಕೃತಕ ಬುದ್ಧಿಮತ್ತೆಯ ಪಿತಾಮಹ ಯಾರು? ಸರಿಯಾದ ಉತ್ತರ ಜಾನ್ ಮೆಕಾರ್ತಿ, ಅಮೆರಿಕಾ. ಜಾನ್ ಮೆಕಾರ್ತಿ ಅವರು ಅಮೆರಿಕಾ. 18ನೇ ಪ್ರಶ್ನೆ, ಭಾರತದ ಮೊದಲ ಕೃತಕ ಬುದ್ಧಿಮತ್ತೆಯ ವಿಶ್ವವಿದ್ಯಾಲಯ ಯಾವುದು? ಸರಿಯಾದ ಉತ್ತರ ಮುಂಬೈ, ಮುಂಬೈನಲ್ಲಿರುವಂತದ್ದು. ನೋಡಿ ವಿದ್ಯಾರ್ಥಿ, ಹೀಗೆ ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ತರಗತಿಯನ್ನು ಮುಕ್ತಾಯ ಮಾಡ್ತೇನೆ. ಮತ್ತೆ ಮುಂದಿನ ಒಂದು ತರಗತಿಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಕ್ಸಲೆಂಟ್ ಇತಿಹಾಸ ಪುಸ್ತಕವನ್ನ ನೀವು ಕೊಂಡು ಅಧ್ಯಯನ ಮಾಡಿ ವಿದ್ಯಾರ್ಥಿಗಳೇ. Thank you.